ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಕ್ಷೇತ್ರದ ಒಂದು ಜನಪ್ರತಿನಿಧಿಯ, ಜನನಾಯಕನ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನು ಪರಿಗಣಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರೋದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ politiciansinindia.com ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Ballari ಜಿಲ್ಲೆಯ Ballari ಲೋಕಸಭಾ 2019ರ ಚುನಾವಣೆಯ ಇಂಡಿಯನ್ ಲೇಬರ್ ಪಾರ್ಟಿಯ ಅಭ್ಯರ್ಥಿಯಾದ ಶ್ರೀಮಾನ್ಯ ನಾಯಕರ್ ರಾಮಪ್ಪನವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ಸರ್, ತಮ್ಮ ಒಂದು ಕಿರು ಪರಿಚಯ ನಮ್ಮ ಒಂದು ವೀಕ್ಷಕರ ಮುಂದೆ ಕೊಡಿ.
ಧನ್ಯವಾದಗಳು. ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ನಾಯಕರ ರಾಮಪ್ಪ, ತಂದೆ ಮುದ್ದಪ್ಪ. ನಾನು ಸ್ವಾವಲಂಬಿಯಾಗಿ ಒಂದು ವ್ಯಾಪಾರ ವೃತ್ತಿಯಲ್ಲಿ ಸಾಗುತ್ತಿದ್ದು, ನನ್ನ ವಿದ್ಯಾಭ್ಯಾಸ MBA ಆಗಲೂ ಮುಗಿಸಿದ್ದೆ. ನಾನು ಮುಗಿಸಿದ ನಂತರ ಈ ಒಂದು 2019 ಲೋಕಸಭಾ ಚುನಾವಣೆ Ballari ಕ್ಷೇತ್ರಕ್ಕೆ MP ಅಭ್ಯರ್ಥಿಯಾಗಿ ನಾಮಿನೇಷನ್ ಮಾಡಿದ್ದೇನೆ.
ಖಂಡಿತ ಸರ್. ಸರ್, ಪರ್ಟಿಕ್ಯುಲರ್ಲಿ ರಾಜಕೀಯ ರಂಗಕ್ಕೆ ಯಾವಾಗ ಪ್ರವೇಶ ಮಾಡಿದ್ರಿ ತಾವು?
ಲಾಸ್ಟ್ 2-3 ಇಯರ್ಸಿಂದ ನಾವು ಯಾವುದೇ ರೀತಿ ನನ್ನ ಒಂದು ಪಕ್ಷ, ನನ್ನ ಸ್ವಂತ ಪಕ್ಷವಾಗಿ ನಾನು ಹೋರಾಡಿಲ್ಲ ಸರ್. ನಮ್ಮ ಒಂದು ಕಾಂಗ್ರೆಸ್ ಆಗಲಿ BJP ಆಗಲಿ, ಕೆಲವೊಬ್ಬರ ಅಧಿಕಾರಿಗಳ ಅಥವಾ ಮುಖಂಡರ ಹಿಂದೆ ನಾನು ನನ್ನ ಒಂದು ಬೆಂಬಲ ಅವರಿಗೆ ಸೂಚಿಸಿ ಅವರಿಂದ ನಾನು ತಿರುಗಾಡಿದ್ದೀನಿ, ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ.
ಕಾರ್ಯಕರ್ತರ ಕೆಲಸ ಮಾಡಿದ್ರಿ. ಸರ್, ತಾವು ರಾಜಕೀಯಕ್ಕೆ ಬಂದಾಗ ತಮಗೆ ಪ್ರೋತ್ಸಾಹಿಸಿದ ಆದರ್ಶ ವ್ಯಕ್ತಿ, ತಮ್ಮ ಒಂದು ರಾಜಕೀಯ ಗುರುಗಳು ಯಾರು ಅಂತ ಹೇಳಕ್ ಇಷ್ಟಪಡ್ತೀರಾ ಮತ್ತೆ ಯಾಕೆ?
ರಾಜಕೀಯ ವ್ಯಕ್ತಿಗಳಂದರೆ ಯಾವುದೇ ಒಂದು ಪಕ್ಷದ ಪರವಾಗಿ ನಾನು ಹೇಳಲ್ಲ. ನನಗೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಶ್ರೀರಾಮುಲಣ್ಣನವರು ಸುತ್ತ ನನಗೆ ರಾಜಕೀಯ ಪರವಾಗಿ ನಮ್ಮ ಸಿದ್ದರಾಮಯ್ಯನವರು ಹಾಗೂ ವೈಯಕ್ತಿಕ ಪರವಾಗಿ ಒಂದು ಮಾನವವಾಗಿ ನನಗೆ ಶ್ರೀರಾಮಣ್ಣನವರ ಇಚ್ಛೆ ಇದೆ ಸರ್.
ಓಕೆ, ಅವರಿಗೆ ಗುರುಗಳು ಅಂತೀರಾ?
ಗುರುಗಳಂತಾಗಿ ನಾನು ಅವರಿಗೆ ಸ್ವೀಕಾರ ಮಾಡ್ತೀನಿ.
ಖಂಡಿತ ಸರ್. ಸರ್, ಈಗ ತಾವು ಒಂದು 2019ರ ಒಂದು Ballari ಲೋಕಸಭಾ ಚುನಾವಣೆಯಲ್ಲಿ ತಾವು ಒಂದು ಹೊಸ ಪಾರ್ಟಿ, ಒಂದು ಇಂಡಿಯನ್ ಲೇಬರ್ ಪಾರ್ಟಿಯಿಂದ ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಾ.
ಹೌದು ಸರ್.
ಜನ ಒಂದು ತಮಗೆ ಒಂದು ಆಶೀರ್ವಾದ ಮಾಡಿದ್ರೆ, ತಮಗೂ ಒಂದು ಅವಕಾಶ ಸಿಕ್ಕಿದ್ರೆ ತಾವು ಏನು ಅಭಿವೃದ್ಧಿ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಏನು ಮುಂದಿನ ಯೋಜನೆಗಳು ಇಟ್ಕೊಂಡಿದ್ದೀರಾ, ತಾವು ಅಭಿವೃದ್ಧಿ ಪ್ರತಿ ಯೋಚನೆ ಏನಿದೆ ತಾವು ಒಂದು ವಿವರಿಸಿ ನಮ್ಮ ಒಂದು ವೀಕ್ಷಕರಿಗೆ ತಿಳಿಸಿ.
ಖಂಡಿತ. ಈಗ ದೇವರ ಆಶೀರ್ವಾದ ಹಾಗೂ ಪ್ರಜೆಗಳ ಒಂದು ಆಶೀರ್ವಾದದಿಂದ ನಾನು ಈ ಒಂದು ಅಭ್ಯರ್ಥಿಯಾಗಿ ನಾನು ವಿನ್ನಾದರೆ, ನಾನು ಈಗ ನೋಡ್ತಾ ಇದ್ದೀನಿ, ನಮ್ಮ ಕ್ಷೇತ್ರದಲ್ಲೇ ಆಗಲಿ ರಾಜಕಾರಣ ಎಂಬುದು ಕೇವಲ ಈ ಒಂದು ಕಾಂಪಿಟೇಷನ್ ಬಂದಾಗ ಮಾತ್ರ ವಿರುದ್ಧ ಪಕ್ಷ ಇಲ್ಲ ಆಡಳಿತ ಪಕ್ಷ ಅಂತಾಗಿ ಅವರು ಆ ಕ್ಷಮತೆಯಲ್ಲಿ ಮಾತ್ರ ತಮ್ಮ ಒಂದು ಕೆಲಸಗಳಿಗೆ ಇಲ್ಲ ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಒಬ್ಬರ ಮೇಲೆ ಒಬ್ಬರು ಮಾತ್ರ ಹೇಳ್ಕೊತ ಬರ್ತಾ ಇದ್ದಾರೆ. ಬಟ್ ಯಾವುದೇ ರೀತಿ ಆ ಎಲೆಕ್ಷನ್ ಮುಗಿದ ತಕ್ಷಣ ಅಲ್ಲಿ ಯಾರು ರಾಜಕೀಯ ಅಧಿಕಾರ ಪಕ್ಷದಲ್ಲಿದ್ದಾರೆ, ಯಾರು ವಿರೋಧ ಪಕ್ಷದಲ್ಲಿದ್ದಾರೆ ಅಂತಲೂ ನಮಗೆ ತಿಳಿಯೋದು. ನಮ್ಮ ಕ್ಷೇತ್ರದಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಕ್ಷೇತ್ರದಲ್ಲಿ ಯಾವುದೇ ರೀತಿ ಆ ರೀತಿ ಡಿಫ್ರೆನ್ಸ್ ಕಾಣ್ತಾ ಇಲ್ಲ. ಯಾರು ಬಂದರೂ ನಮ್ಮ ಒಂದು ಕ್ಷೇತ್ರದಲ್ಲಿ ಇಷ್ಟು ಇಯರ್ನಲ್ಲಿ ಆಳ್ವಿಕೆ ಮಾಡಿದ್ರು ನಮ್ಮ ಕ್ಷೇತ್ರದ ನಡು ರಸ್ತೆ ಸರ್ಕಲ್ನಲ್ಲಿ ಸರಿಯಾದ ರೀತಿಯ ರಸ್ತೆನೂ ಇಲ್ಲಿವರೆಗೂ ಆಗಿಲ್ಲ. ಅದು ನಾನು ಚಿಕ್ಕವನು, ನಾನು ಒಂದು 10 ವರ್ಷದಿಂದ ಕೇಳ್ತಾನೆ ಇದ್ದೀನಿ, Korugodu ನಲ್ಲಿ ರಸ್ತೆ ಬರುತ್ತೆ, ರಸ್ತೆ ಬರುತ್ತೆ, ರಸ್ತೆ ಬರುತ್ತೆ ಅಂತೇಳಿ. ಆ ರಸ್ತೆ ಬರುತ್ತೆ ಅನ್ನೋದ್ರಲ್ಲೇ ಇದೆ ಹೊರತು ಇನ್ನೂ ಇಲ್ಲಿವರೆಗತಿ ಯಾವುದೇ ರೀತಿ ರಸ್ತೆ ಕಾಮಗಾರಿನೂ ಆಗಿಲ್ಲ. ನಮ್ಮ ಒಂದು ದೇವರ ಆಶೀರ್ವಾದದಿಂದ ನಾನು ಬಂದರೆ ಪ್ರಥಮವಾಗಿ ನಾನು ನಮ್ಮ ಕ್ಷೇತ್ರ ಒಂದೇ ಅಂತಲ್ಲ, ನಮ್ಮ Ballari ಕ್ಷೇತ್ರ ಯಾವುದೇ ಪ್ರದೇಶದಲ್ಲಾಗಲಿ ರಸ್ತೆ ಕಾಮಗಾರಿ, ರಸ್ತೆಯ ಒಂದು ಸುಭದ್ರತೆ ಕಾಪಾಡೋಕ್ಕೆ ನಾನು ಒತ್ತು ಕೊಡ್ತೀನಿ. ಹಾಗೂ ಸ್ವಾವಲಂಬಿ ಜೀವನ ನಮ್ಮ ಒಂದು Ballari ಕ್ಷೇತ್ರದಲ್ಲಿ ಸ್ವಾವಲಂಬಿ ಜೀವನ ಎಂಬುದು ಜಾಸ್ತಿ ಇದೆ ಸರ್. ಎಜುಕೇಟರ್ಸ್ನಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಜಾಸ್ತಿ ಜನ ಸ್ವಾವಲಂಬಿಯಾಗಿ ಜೀವನ ಮಾಡೋದಕ್ಕೆ ಇಲ್ಲ ವ್ಯಾಪಾರ ರಂಗದಲ್ಲಿ ತೊಡಗಿಸ್ಕೊಳ್ಳೋಕೆ ಮಾತ್ರ ಜಾಸ್ತಿ ಜನ ಒಂದು ಇಚ್ಛೆ ಪಡ್ತಾ ಇದ್ದಾರೆ. ಅದು ನಮ್ಮ ಎಜುಕೇಷನ್ನಿಂದ ಸ್ವಲ್ಪ ಹಿಂದೆ ಉಳಿದಾರೆ ಅಂತಲೂ ಹೇಳೋಕ್ಕಾಗಲ್ಲ, ಬಟ್ ಆ ಒಂದು ಇಂಟ್ರೆಸ್ಟ್ ಜಾಸ್ತಿ ಕಂಡು ಬಂತಂತ ನನ್ನ ಒಂದು ಅನಿಸಿಕೆ ಉದ್ದೇಶ ಆಗುತ್ತದೆ. ಆ ರೀತಿಯಲ್ಲಿ ಯಾವುದೇ ರೀತಿ ವ್ಯಾಪಾರ ರಂಗದಲ್ಲಿ ಬೇಕಾಗುವ ನಮ್ಮ ಸರ್ಕಾರದಿಂದ ಆಗಲಿ ಯಾವುದೇ ರೀತಿಯ ಒಂದು ಅನುಕೂಲ ಮಾಡುವ ಉದ್ದೇಶ ನನ್ನದಾಗಿದ್ದು ಅದನ್ನು ಖಂಡಿತವಾಗಿ ಮಾಡುತ್ತೇನೆ. ಅದೇ ರೀತಿಯಾಗಿ ನನ್ನ ವಿದ್ಯಾಭ್ಯಾಸ ಮುಗಿದ ನಂತರ ನಾನು ಒಂದು ಕಡಿಮೆ ಅಂದರೂ ಒಂದು 5-6 ವರ್ಷ ನಮ್ಮ ತಂದೆಯವರ ಜೊತೆ ವ್ಯವಸಾಯ ರಂಗದಲ್ಲೂ ಸಾಕಷ್ಟು ಮಾಡಿದ್ದೀನಿ. ಅದರಲ್ಲಿ ಯಾವ ರೀತಿಯ ಒಂದು ಅನುಭವನೂ ನನಗೆ ಖುದ್ದಾಗಿ ನಾನೇ ಮಾಡಿದ್ದೀನಿ. ಅದರ ಲಾಭ ನಷ್ಟಗಳು ಸಹ ನನಗೆ ಗೊತ್ತು ಅದು. ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಪ್ರತಿಯೊಬ್ಬ ರೈತರಿಗೂ ಬೆಳೆದ ಬೆಳೆಗೆ ಸಂಪೂರ್ಣವಾದ ದರ ಸಿಗ್ತಾನೆ ಇಲ್ಲ. ಅದು ಒಂದು ನಮ್ಮ ಒಂದು ಈ ಕ್ಷೇತ್ರದಲ್ಲಿ ಕಂಡುಬರುವ ಸಮಸ್ಯೆ ಆಗಿದ್ದು, ನಮ್ಮ ಒಂದು ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ಖಂಡಿತವಾಗಿ ನಮ್ಮ ರೈತರ ಬೆಳೆದ ಬೆಳೆಗೆ ಕನಿಷ್ಠ ದರ ಕಲ್ಪಿಸುವ ಪ್ರಯತ್ನ ನಮ್ಮ ಮನಪೂರ್ವಕವಾಗಿ ನಾನು ಮಾಡಲು ಇಚ್ಛಿಸುತ್ತೇನೆ.
ಸರ್, ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದ ಶಿಕ್ಷಣ ಮತ್ತು ಸ್ವಚ್ಛತೆ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಸ್ವಚ್ಛತೆ ಅತಿ ಮುಖ್ಯ.
ತಾವೊಂದು ಎಜುಕೇಟೆಡ್ ಆಗಿದ್ದೀರಾ, ಈ ಒಂದು ಶಿಕ್ಷಣ ಮತ್ತು ಸ್ವಚ್ಛತೆ ಬಗ್ಗೆ ತಮ್ಮ ಒಂದು ಅಭಿವೃದ್ಧಿ ಪ್ರತಿ ಯೋಚನೆಗಳು ಏನಿದೆ?
ಅದೇ ಈಗ ಶಿಕ್ಷಣ ಎಂಬುದು ಒಂದು ಖಾಸಗೀಕರಣ ಆಗ್ಬಿಟ್ಟಿದೆ ಸರ್. ಅದು ಶಿಕ್ಷಣ ಕೇವಲ ಗೌರ್ಮೆಂಟ್ ಶಾಲೆಯಾಗಿ ಖಾಸಗಿಯಾಗಲಿ, ಈ ಶಿಕ್ಷಣ ಎಂಬುದು ಯಾರು ಶಿಕ್ಷಣ ಕೊಡೋದಕ್ಕಿಂತ ಹೆಚ್ಚಾಗಿ ಅವರು ಯಾವ ರೀತಿ ಅವರ ಸ್ಕೂಲು ಸ್ಟಾರ್ಟ್ ಮಾಡಿದ್ರೆ ಅವ್ರ ಡೆವಲಪ್ಮೆಂಟ್ಗೆ ಒತ್ತು ಕೊಡ್ತಾ ಇದ್ದಾರೆ ಹೊರತು ಶಿಕ್ಷಣದಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ ಅವರು ಕನ್ಸಿಡರ್ ಮಾಡ್ತಾ ಇಲ್ಲ. ಅದು ಓನ್ಲಿ ಕನ್ಸಿಡರ್ ಮಾಡ್ತಾ ಇರೋದು ಎಕ್ಸಾಮ್ ಟೈಮ್ನಲ್ಲಿ ಆ ಒಂದು ರ್ಯಾಂಕ್ ತೋರಿಸ್ಕೊಳ್ಳೋಕೆ ಮಾತ್ರ. ಎಕ್ಸಾಮ್ನಲ್ಲಿ ಆ ಎಕ್ಸಾಮ್ ಇರೋ ಒಂದು 10 ದಿನಗಳ ಮಾತ್ರ ಅವರು ಎಕ್ಸಾಮ್ ಪ್ರಿಪ್ರೇಷನ್ ಅಂತೇಳಿ ಏನೋ ಒಂದು ಮಾಡಿ ಆ ಒಂದು ರ್ಯಾಂಕ್ ತೋರಿಸ್ಕೊಳ್ಳೋಕೆ ಮಾತ್ರ ವಿದ್ಯಾಭ್ಯಾಸ ಇಲ್ಲವ ಇನ್ಸ್ಟಿಟ್ಯೂಟ್ಗಳಾಗಿ ಬಳಸ್ಕೊಳ್ತಾ ಇದ್ದಾರೆ. ಆ ಒಂದು ಬದಲಾವಣೆ, ಅದು ಬದಲಾವಣೆ ಆಗ್ಬೇಕು. ಅದು ನಮ್ಮ ಅಧಿಕಾರಿಗಳ ಇನ್ಸ್ಟಿಟ್ಯೂಟ್ನ ಅಧಿಕಾರಿಗಳಾಗಲಿ ಅದಕ್ಕೆ ಸರಿಯಾದ ನಮ್ಮ ಅಧಿಕಾರಿಗಳು ಅದನ್ನು ನಿರ್ಲಕ್ಷ್ಯ ಮಾಡಲಾರ್ದಂಗೆ ಪ್ರತಿಯೊಂದು ವಿದ್ಯಾಭ್ಯಾಸ ಕ್ಷೇತ್ರಗಳಿಗೂ ಬೇಕಾಗುವಂಥ ಕನಿಷ್ಠ ಪಕ್ಷ ವಿದ್ಯಾರ್ಹತೆ ನೀಡುವಲ್ಲಿ ನಮ್ಮ ಅಧಿಕಾರ ಪಕ್ಷ ಇಲ್ಲ ನಾವು ಅಧಿಕಾರಕ್ಕೆ ಬಂದರೆ ಆ ಒಂದು ಕಾರ್ಯಕ್ರಮನು ಮಾಡುವಂಥ ಇಚ್ಛೆ ನಾವು ಹೊಂದಿರ್ತೇವೆ.
ಖಂಡಿತ ಸರ್. ಸರ್, ತಾವು ಒಂದು ಪ್ರಚಾರ ಮಾಡ್ತಾ ಇದ್ದೀರಾ ಬಹಳಷ್ಟು ದಿನದಿಂದ, ಜನರ ಹತ್ರ ವೋಟ್ ಕೇಳಕ್ ಹೋಗ್ತಾ ಇದ್ದೀರಾ, ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಸರ್ ಜನ ತಮಗೆ?
ನಮ್ಮ ಕೇಳ್ತೇವೆ ಸ್ಪಂದನೆ. ನಾನು ಅಷ್ಟು ಸ್ಪಂದನೆ ನನಗೆ ಬರುತ್ತಂತೆಲ್ಲ ನಾನು ಅಷ್ಟು ಊಹೆ ಮಾಡ್ತಿಲ್ಲ. ಬಟ್ ನಾನು ಅಲ್ಲಿ ಹೋಗಿ ಸಂದರ್ಶನ ಮಾಡಿ ಇಲ್ಲ ಮುಖಾಮುಖವಾಗಿ ಕಳೆದ 4-5 ದಿನಗಳಿಂದ ನಾನು ಸಂದರ್ಶನ ಮಾಡ್ತಾನೆ ಇದ್ದೀನಿ, ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ತಾ ಜನರು ಯಾವುದೇ ರೀತಿಯ ಈ ಹಿಂದೆ ಇರುವ ಅಧಿಕಾರಗಳ ಬಗ್ಗೆ ಮನಪೂರ್ವಕವಾಗಿ ಅವರ ಒಂದು ಆಸಕ್ತಿ ತೋರಿಸ್ತಾ ಇಲ್ಲ. ಪ್ರತಿಯೊಬ್ಬರಲ್ಲೂ ಒಂದು ಅಜಾಗರೂಕತೆ ಇಲ್ಲ, not interested. ಈ ಅಧಿಕಾರಗಳ ಬಗ್ಗೆ ಇಂಟ್ರೆಸ್ಟ್ ಆಗಿ ಅವರು ತೋರಿಸ್ತಾ ಇಲ್ಲ. ಒಂದು ಬೇಜಾರಾಗಿದೆ ಅವರಿಗೆ, ಈಗಿರ್ತಕ್ಕಂಥ ಅಧಿಕಾರಗಳನ್ನು ನೋಡಿ ಅವರಿಗೆ ಬೇಜಾರಾಗಿದೆ. ಅವರು ಕೆಲವರು ಹೇಳಿದ ಪ್ರಕಾರ ಅವ್ರಿಗೆ ಈಗ ಇರ್ತವಂಥ ರಾಜಕೀಯ ಪಕ್ಷಗಳಿಗೆ ನಾವು ಮಾಡಿ ಮಾಡಿ ಸಾಕು ಮಾಡಿದ್ದೀವಿ, ನಮಗೆ ಒಂದು ಹೊಸ ರೀತಿಯ ಪಕ್ಷ ಬೇಕು, ನಿಮ್ಮಂಥವ್ರು ಬರಬೇಕು ಅಂತೇಳಿ ನಮಗೆ ಬೆಂಬಲ ಸೂಚಿಸುವುದು ನನಗೆ ತುಂಬ ಸಂತೋಷ ಹಾಗೂ ಧೈರ್ಯವನ್ನು ತಂದುಕೊಟ್ಟಿದೆ.
ಖಂಡಿತ ಸರ್. ಬೇರೆ ಪಕ್ಷಕ್ಕೂ ನಿಮ್ಮ ಪಕ್ಷಕ್ಕೂ ಇರುವ ವ್ಯತ್ಯಾಸ, ಡಿಫ್ರೆನ್ಸ್ ಏನಿದೆ? ನಿಮ್ಮ ಪಕ್ಷಕ್ಕೆ ಯಾಕೆ ಮತ ನೀಡಬೇಕು ಜನ?
ಹಾಂ ಸರ್, ಅದು ಬೇರೆ ಪಕ್ಷ ಅಂದರೆ ಈಗ ಬೇರೆ ಪಕ್ಷ ಅಂತ ಹೇಳೋಕ್ಕಾಗಲ್ಲ, ಪಕ್ಷ ಅಂದರೆ ಟೋಟಲ್ ಎಲ್ಲ ಬರುತ್ತೆ. ಬಟ್ ನಮ್ಮ ಕ್ಷೇತ್ರದಲ್ಲಿರೋ ರಾಜಕಾರಣಿಗಳು, ಆ ಪಕ್ಷದ ರಾಜಕಾರಣಿಗಳು ಕೇವಲ ಒಂದು ಸ್ವಾರ್ಥಕ್ಕಾಗಿ ತಮ್ಮ ಒಂದು ಅಧಿಕಾರ ಇಲ್ಲಾಂದರೆ ಅವ್ರಿಗೆ ಯಾವುದೇ ರೀತಿಯ ಅಡಚಣೆಗಳು ಬರಲಾರ್ದ ಹಾಗೆ ಅಧಿಕಾರ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಸರ್. ನಮ್ಮ
ಸರ್, ಮೇನ್ಲಿ ಏನಿದೆ ಅಂದ್ರೆ, ನೀವು ಒಂದು ಪಾರ್ಟಿಯಿಂದ ನಿಂತ್ಕೊಂಡಿದ್ದೀರಾ, ನಿಮ್ಮ ಪಾರ್ಟಿಗೂ ಬೇರೆ ಪಾರ್ಟಿಗೆ ವ್ಯತ್ಯಾಸ ಏನಿದೆ?
ಹಾಂ ಸರ್,
ನಿಮ್ಮ ಪಾರ್ಟಿಗೆ ಬೇರೆ ಪಾರ್ಟಿಗೆ ಬಿಟ್ಟು ನಿಮ್ಮ ಪಾರ್ಟಿಗೆ ಯಾಕೆ ಜನ ಓಟ್ ಕೊಡಬೇಕು? ಆ ರೀತಿ ಸ್ಪೆಷಾಲಿಟಿ ಏನಿದೆ ನಿಮ್ಮ ಪಾರ್ಟಿಯಲ್ಲಿ?
ಹಾಂ ನಾ ಈಗ ಈ ಪಾರ್ಟಿ ಸ್ಥಾಪನೆ ಆಗಿದ್ದು ಈ ಒಂದು ರೀಸೆಂಟಾಗಿ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಈ ಪಾರ್ಟಿ ಕಡೆಯಿಂದ. ಅವರು ನನಗೆ ಪಾರ್ಟಿ ನನ್ನ ವ್ಯಕ್ತಿತ್ವವನ್ನು ನೋಡಿ ಅವರು ನನಗೆ ಈ ಸೀಟನ್ನು ಕೊಟ್ಟಿದ್ದಾರೆ ಸರ್. ಅವರು ನಮ್ಮ ಪಾರ್ಟಿ ಸಿದ್ಧಾಂತ ಯಾವುದೇ ರೀತಿ ಅಧಿಕಾರ ಬಂದ ಮೇಲಾಗಲಿ ಅಧಿಕಾರ ಇಲ್ಲದಾಗಲಿ ತಾರತಮ್ಯ ರಾಜಕೀಯ ಮಾಡುವುದು ಪ್ರಸ್ತುತ ರಾಜಕಾರಣದಲ್ಲಿ ಕಾಣುತ್ತಿದೆ. ಈ ತಾರತಮ್ಯ ನಮ್ಮ ರಾಜಕೀಯ ಪಕ್ಷದಲ್ಲಾಗಲಿ ಯಾವುದೇ ರೀತಿ ಕಂಡು ಬರೋದಿಲ್ಲ. ಇದು ಅಂತೂ ನಾನು ತಮ್ಮೆಲ್ಲ ಜನಗಳಿಗೂ ನಾನು ಇದನ್ನು ತಿಳಿಪಡಿಸ್ತೀನಿ. ಯಾವುದೇ ರೀತಿಯ ತಾರತಮ್ಯ ಇಲ್ಲ, ನನ್ನವರು ಅವರಂತ ಹೇಳಿ ನಮ್ಮವರ ಪಕ್ಷ ಭೇದ ಭಾವ ಮಾಡಲ್ಲ, ಜಾತಿ ಭೇದ ಭಾವ ಇಲ್ಲ, ವಿದ್ಯಾ ಭೇದ ಭಾವನೂ ಮಾಡಲ್ಲ.
ಯಾವುದೇ ಪಕ್ಷ ಭೇದ ಭಾವನೂ ಮಾಡಲ್ಲ, ಜಾತಿ ಭೇದ ಭಾವ. ಓಕೆ ಓಕೆ, ಎಲ್ಲರಿಗೂ ಸಮಾನವಾಗಿ ನೋಡ್ಕೊಂಡು ಇರ್ತೀರ.
ನನ್ನ ಸೇವೆ ಬಂದು ಎಲ್ಲ ಸಮಾನವಾಗಿ ನಮ್ಮ ಸೇವೆಯನ್ನು ನಮ್ಮ ಸಮಾಜದಲ್ಲಿರುವ ತೊಂದರೆಗಳನ್ನು ನಾವು ಎಲ್ಲರೂ ಸೇರೋ ತಮ್ಮ ತೊಂದರೆಗಳನ್ನು ಮಾತ್ರ ನಿರ್ಮೂಲನೆ ಮಾಡುವುದಕ್ಕೆ ಪ್ರಯತ್ನ ಮಾಡುತ್ತೇವೆ ಹೊರತು ನಮ್ಮವರು ತಮ್ಮವರು ಅಂತೇಳಿ ಯಾವುದೇ ರೀತಿಯ ಭೇದ ಭಾವ ಮಾಡುವ ಉದ್ದೇಶ ನಮ್ಮ ಪಕ್ಷದಲ್ಲಿ ಕಂಡು ಬರುವುದಿಲ್ಲ.
ಖಂಡಿತ ಸರ್, ಒಂದು 2-3 ವರ್ಷದಿಂದ ಒಂದು ಸಮಾಜ ಸೇವೆ ಮಾಡ್ಕೊಂತ ಒಂದು ಸಮಾಜ ಸೇವಕರು ಅಂತ ಒಂದು ಈ ಒಂದು ಭಾಗದಲ್ಲಿ ತಾವು ಒಂದು ಗುರುತಿಸ್ಕೊಂಡಿದ್ದೀರಾ.
ಹಾಂ
ನೀವು ಯಾವ ರೀತಿ ಸೇವೆ ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದೀರಾ ಸಮಾಜ ಸೇವೆಯನ್ನು ಅಂತ ಒಂದು ವೀಕ್ಷಕರಿಗೆ ತಿಳಿಸಿ.
ಮಾಡಿ ಸರ್. ಕನಿಷ್ಠ 2-3 ವರ್ಷ ಅಂತ ಹೇಳೋಕ್ಕಾಗಲ್ಲ ಸರ್. ಒಂದು 5-6 ವರ್ಷಗಳಿಂದಲೂ ನಾವು ಎಜುಕೇಷನ್ ಮಾಡುವ ಒಂದು ಸಂದರ್ಭದಿಂದ ಆಗಲಿ ನಮ್ಮ ಸುತ್ತಮುತ್ತಲಿನ ಜನಾಂಗದಲ್ಲಿ ಯಾವುದೇ ರೀತಿ ಗೌರ್ಮೆಂಟ್ ಇಲಾಖೆ ಆಫೀಸುಗಳಲ್ಲಿ ತಮಗೆ ಬೇಕಾಗುವ ಕೆಲವೊಂದು ಈಗ ಪ್ರಸ್ತುತ ರಾಜಕಾರಣದಲ್ಲಿ ಒಂದು ಕ್ಯಾಶ್ ಇನ್ಕಮ್ ಮಾಡಿಸ್ಬೇಕಂದ್ರೂ ಕೂಡ ಅವರು ಒಂದು ಅದೇ ವ್ಯಕ್ತಿ ಡೈರೆಕ್ಟಾಗಿ ಹೋಗಿ ಕ್ಯಾಶ್ ಇನ್ಕಮ್ ಬೇಕಾಗುವ ವ್ಯಕ್ತಿ ಡೈರೆಕ್ಟಾಗಿ ಹೋಗಿ ಆ ಇಲಾಖೆಗೆ ಹೋಗಿ ಅರ್ಜಿ ಸಲ್ಲಿಸಿದ್ರು ಅರ್ಜಿ ಸಲ್ಲಿಸಿದ ತಕ್ಷಣ ಅದು ಪ್ರತಿಕ್ರಿಯೆ ಅವ್ರಿಗೆ ಕ್ಯಾಶ್ ಇನ್ಕಮ್ ಬರ್ತಾ ಇಲ್ಲ ಸರ್.
ಹ್ಮ್
ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ. ಆ ಒಂದು ಪ್ರಯತ್ನದಲ್ಲಿ ನಾವು ಎಷ್ಟೋ ಮಾಡಿಸಿದ್ದೀವಿ. ಪ್ರತಿಯೊಂದು ನಮ್ಮ ಅಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರೇ ಪರಿಚಯ ಇರೋ ವ್ಯಕ್ತಿಗಳಾಗಲಿ, ಕ್ಯಾಶ್ ಇನ್ಕಮ್ ಆಗಲಿ, ಜನನ ಪ್ರಮಾಣ ಪತ್ರ ಆಗಲಿ, ಡೆತ್ ಸರ್ಟಿಫಿಕೇಟ್ ಆಗಲಿ, ಹೈದರಾಬಾದ್ ಕರ್ನಾಟಕ ಆಗಲಿ, ಯಾವ ರೀತಿ ಅವ್ರಿಗೆ ಮಾಡಿದರೆ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಅವ್ರಿಗೆ ಬರುತ್ತೆ, ಇಲ್ಲ ಯಾವ ರೀತಿ ಮಾಡಿಸ್ಬೇಕು, ಯಾರ್ಯಾರ ಕಡೆ ಹೋಗಿ ಸೈನ್ ಮಾಡಿಸ್ಬೇಕು, ಯಾರಿಗೆ ತಲುಪಿಸ್ಬೇಕು, ಯಾರ ಕಡೆಯಿಂದ ಜನಗಳಿಗೆ ಅನುಕೂಲವಾದ ರೀತಿ ಮಾಡಿಕೊಟ್ಟಿದ್ವಿ ಸರ್, ಮಾಡಿದ್ದೀವಿ.
ಹ್ಮ್ ಅವ್ರಿಗೆ ಅನುಕೂಲ ಆಗತ್ತೆ ಎಲ್ಲ ಒಂದು ಮಾಹಿತಿ ಕೊಟ್ಟು ಒಂದು ಸೇವೆ ಮಾಡಿದ್ದೀರಾ. ಖಂಡಿತ ಸರ್. ಕೊನೆಯದಾಗಿ ಈ ಒಂದು ಚುನಾವಣೆಗೆ ತಾವು ಸ್ಪರ್ಧೆ ಮಾಡಿದ್ದೀರಾ, ಲೋಕಸಭಾ ಚುನಾವಣೆಗೆ 23ನೇ ತಾರೀಕಿಗೆ ಚುನಾವಣೆ ಇದೆ. ನಿಮ್ಮ ಜಿಲ್ಲೆಯ ಜನರಿಗೆ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಏನನ್ನು ಹೇಳಕ್ ಇಷ್ಟಪಡ್ತೀರಾ ತಾವು?
ಹಾಂ ಸರ್, ಖಂಡಿತ.
ನಮ್ಮ ಕ್ಷೇತ್ರದ ಪ್ರತಿಯೊಬ್ಬ ಪ್ರಜೆಗಳಿಗೂ ನನ್ನ ಒಂದು ಮನವಿ. ನಾನು ಈಗ ಮೊದಲನೇ ಸಾರಿ ನಮ್ಮ ಪಕ್ಷದ ಪರವಾಗಿ ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನೀವು ನಿಮ್ಮ ಒಂದು ಆಶೀರ್ವಾದ, ದೇವರ ಒಂದು ಆಶೀರ್ವಾದದಿಂದ ಯಾವುದೇ ರೀತಿಯ ಹಣ ಆಮಿಷ ಇಲ್ಲ, ಒಬ್ಬ ರಾಜಕಾರಣಿ ಹೆಸರು ಅನ್ನೋ ನಮ್ಮವರು ತಮ್ಮವರು ಇಲ್ಲ ಅಂತೇಳಿ ಅಧಿಕಾರ ಪಕ್ಷದಲ್ಲಿದ್ದಾರೆ, ಇಲ್ಲ ಹಣದ ಒಂದು ಶಕ್ತಿ ಇದೆ ಅಂತೇಳಿ ಅವರಿವರಿಗೆ ಓಟು ನೀವು ಮತ ಹಾಕುವುದನ್ನು ಆ ಯೋಚನೆ ಬಿಟ್ಟು ನಾವು ಸದೃಢವಾಗಿ ನಮ್ಮ ಒಂದು ಕೇವಲ ನಮ್ಮ ಸೇವೆ ಮಾತ್ರ ನಾವು ಮಾಡುವ ಉದ್ದೇಶದಿಂದ ನಮ್ಮ ಈ ರಾಜಕೀಯಕ್ಕೆ ಬಂದಿರುತ್ತೇವೆ. ನಾವು ಈ ಒಂದು ನಮ್ಮ ಒಂದು ಬೇಡಿಕೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಈ ನಮ್ಮ ಒಂದು ಬೇಡಿಕೆ ನಿಮಗೆ ಇಷ್ಟವಾದಲ್ಲಿ ನಮ್ಮ ಒಂದು ಯುವಕರು, ನಾವು ಆದಷ್ಟು ನಾನು ಸ್ಟಡಿ ಮಾಡಿದ್ದೀನಿ, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಭಾಗವಹಿಸಿದ್ದೀನಿ. ಯಾವುದೇ ರೀತಿಯ ಈ ಹಣ ಆಗಲಿ ರಾಜಕೀಯ ಪಕ್ಷದ ಒಂದು ಆಮಿಷಕ್ಕೆ ಹೋಗ್ಲಾರ್ದೆ ನಮ್ಮ ಒಂದು ಕಾರ್ಯ ಒಂದು ಮಾಡುವ ಒಂದು ಉದ್ದೇಶದಿಂದ ಬಂದಿರೋ ನಮಗೋಸ್ಕರ ನಿಮ್ಮ ಮತ ನೀಡಬೇಕಾಗಿ ನಾನು ಕೇಳ್ಕೊಳ್ಳುತ್ತೇನೆ.
ತಮ್ಮ ಒಂದು ರಾಜಕೀಯದ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಳ್ಳೋದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, Ballari ಜಿಲ್ಲೆಯ Ballari ಲೋಕಸಭಾ ಚುನಾವಣೆಯ 2019ರ ಚುನಾವಣೆಯ ಇಂಡಿಯನ್ ಲೇಬರ್ ಪಾರ್ಟಿಯ ಅಭ್ಯರ್ಥಿಯಾದ ನಾಯಕರ ರಾಮಪ್ಪನವರ ಮಾತುಗಳನ್ನು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಲಾಗ್ ಆನ್ ಮಾಡಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.